ಈಗ ಬೆಲೆ ಏರಿಕೆಯ ಬಿಸಿ ಜನಸಾಮಾನ್ಯರನ್ನ ಕಾಡ್ತಾ ಇರುವಂಥದ್ದು, ಅದು ಆಹಾರ ಆಗಲಿ ಅಥವಾ ಇಂಧನ ಆಗಲಿ ಅಥವಾ ಕುಕಿಂಗ್ ಗ್ಯಾಸ್ ಆಗಲಿ, ಸೊ ಭಾಳಷ್ಟು ಹೊರೆ ಜನಸಾಮಾನ್ಯರಿಗೆ ಅದ್ರ ಮೇಲೇನೆ ಬೀಳ್ತಾ ಇರುವಂಥದ್ದು. ಸೊ ಈ ಬೆಲೆ ಏರಿಕೆ ಬಿಸಿಯಿಂದ ಜನಸಾಮಾನ್ಯರನ್ನ ಹೊರಗಡೆ ತರುವ ನಿಟ್ಟಿನಲ್ಲಿ
ಹೌದು, ಡೆಫಿನೆಟ್ಲಿ ಅದು ಒಂದು ಮೇಯ್ನ್ ಬೇಕು ಅಂತ ಅನ್ಸುತ್ತೆ.
ಹ್ಮ್
ಆ್ಯಂಡ್ ಈ ಸಲ ಎಜುಕೇಷನ್ ಸೆಕ್ಟರ್ಗೂ ಸ್ವಲ್ಪ ಏನಾದರೂ ಇನ್ನೂ ಜಾಸ್ತಿ ಬೇಕು ಅಂತ, because
ಜಾಸ್ತಿ ಮಾಡಿದ್ದಾರೆ.
hmm hmm hmm
ಇದು ಅವಶ್ಯಕತೆ ಇದೆ ಅಂತ.
ಹ್ಮ್
ನಾವು ಪಾರ್ಟಿ, ನಾವು NDA line ಎಲ್ಲ ಇಟ್ಟರೆ ಸೈಡಿಗೆ, ಆ ಎಜುಕೇಷನ್ ಸಿಸ್ಟಮನ್ನು ಸ್ವಲ್ಪ ಬೆಟರ್ಮೆಂಟ್ ಮಾಡಬೇಕು ಅನ್ನೋದು ನಿರೀಕ್ಷೆ ಇದೆ.
ಹ್ಮ್ ಕರೆಕ್ಟು.
ಯಾಕೆಂದರೆ ಈಗ ನೀವು ಹೆಲ್ತ್ ಇನ್ಶೂರೆನ್ಸು ಇದಕ್ಕೆಲ್ಲ ಲಾಸ್ಟು ತುಂಬ ನಿಲ್ಲೆ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಸಡನ್ಲಿ ಎಲ್ಲರಿಗೂ ಅದು ತುಂಬ ಚೆನ್ನಾಗಿ ಯೂಸ್ಫುಲ್ ಆಗಿದೆ ಅದು.
ಹ್ಮ್ ಹ್ಮ್
ಈಗ ಅದೇ ಥರ ಎಜುಕೇಷನ್ ಸೆಕ್ಟರಲ್ಲೂ ಒಂದು ಕೊಟ್ಟರೆ, ಮತ್ತು ಇಂಡಸ್ಟ್ರೀಸ್ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಿ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡೋ ಕಡೆ ಅದನ್ನು ಮಾಡಿದ್ರೆ ಅದೂ ನಮಗೆ ಒಳ್ಳೆಯದು.
ಹ್ಮ್ ಹ್ಮ್ Skill based
New
skill Based.
education.
employment generation scheme,
Hmm
ಹಾಂ,
hmm
earlier it was 6,000 crores in last year budget. ಈಗ 20,000 ಕೋಟಿ ಇದೆ ಮೇಡಮ್, 194% increase.
hmm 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 hmm
ಈಗ ಸರ್ ಹೇಳ್ದಂಗೆ ಸಿಲ್ವರಲ್ಲಿ ಕಡಿಮೆ ಆದರೆ ಅದೂ ಎಷ್ಟೋ ಯೂಸ್ಫುಲ್ ಇದೆ ಸಿಲ್ವರ್.
hmm hmm hmm
ಆ್ಯಂಡ್ ಬಟ್ ಚಿನ್ನದ ಬೆಲೆ ಮೇಲೆ ಏನಾದರೂ ಒಂದು ಕಡಿವಾಣ ಬೇಕಿದೆ
hmm
ಈಗ
ಮೇಡಮ್, ಖಂಡಿತವಾಗ್ಲೂ ಅದರ ಅವಶ್ಯಕತೆ ಇದೆ.
hmm hmm hmm
ಯಾಕೆ ಅಂತಂದರೆ ನಾವು ಸೌತ್ ಇಂಡಿಯನ್ಸು ಚಿನ್ನನ ಅಷ್ಟು ಆಸೆಪಟ್ಟು ಹೆಣ್ಣುಮಕ್ಳುಗಳೆಲ್ಲ ಕೆಜಿಗಟ್ಟಲೆ ತುಂಬಿಕೊಂಡಿದ್ದೀವಿ.
hmm hmm
ಬಟ್ ಇದು ತುಂಬ ಏರಿಕೆ ಆಗ್ತಾ ಇರೋದ್ರಿಂದ ಈಗ ಹತ್ರದಲ್ಲಿ ಮದುವೆ ಇರೋರಿಗೆ ಅವ್ರಿಗೆಲ್ಲ ತುಂಬ ಖರೀದಿ ಮಾಡೋಕ್ಕೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಾ ಇದೆ.
hmm ಹ್ಮ್
ಹಾಗಾಗಿ ಚಿನ್ನದ ವಿಚಾರವಾಗಿ ಖಂಡಿತವಾಗ್ಲೂ ಏನಾದರೂ ಒಂದು
ಆಗಲೇ ನಾವೇ ಮಾತಾಡ್ತಾ ಇದ್ವಿ,
ಅಲ್ಲ,
ಬೇಕು ಅದು.
ಜಿಯೋ ಪೊಲಿಟಿಕಲ್ ಇಶ್ಯೂ.
ಅಲ್ಲ, ಜಿಯೋ ಪೊಲಿಟಿಕಲ್ ಇರಲಿ ಸರ್, ನಾವೀಗ ನಮ್ಮ ನಮ್ಮ ದೇಶದ ಜನಸಾಮಾನ್ಯರು, ಅದರಲ್ಲೂ ಕೂಡ ಬಡವರು ಮತ್ತು ಮಧ್ಯಮ ವರ್ಗದವರ ಆದಾಯವನ್ನು ಅತಿ ಹೆಚ್ಚು ತಿಂತಾ ಇರುವಂಥದ್ದೇ ಬೆಲೆ ಏರಿಕೆ.
ಸೊ
ಲೈಕ್ ಅದು ಆಹಾರ ಪದಾರ್ಥಗಳಾಗಿರ್ಬಹುದು ಅಥವಾ ನೀವು ತಗೊಳ್ಳಿ ಯಾವುದೇ ಕಾಳುಗಳು, ಎಣ್ಣೆ, ಬೇಳೆ, ವೆಜಿಟೇಬಲ್ಸು, ಕುಕಿಂಗ್ ಗ್ಯಾಸು, ನಮ್ಮ ಆದಾಯದ ಬಹುಪಾಲು ಕೇವಲ ನಮ್ಮ ಮೂಲಭೂತ ಸೌಕರ್ಯಗಳಿಗೆ ಅಥವಾ ದಿನನಿತ್ಯದ ಬಳಕೆಯ ವಸ್ತುಗಳಿಗೆ ನಾವು ಅತಿ ಹೆಚ್ಚು ಸ್ಪೆಂಡ್ ಮಾಡ್ತಾ ಇದ್ದೀವಿ.
ಹೌದು.
ಹೀಗಾಗಿ ನಮಗೆ ಏನೋ ಒಂದು ಒಂದು ಅದು ನೀವೇನು ಸಪ್ಲೈ ಮ್ಯಾನೇಜ್ಮೆಂಟನ್ನು ಸರಿ ಮಾಡ್ತೀರೋ ಅಥವಾ ಡಿಸ್ಟ್ರಿಬ್ಯೂಷನ್ ಸಿಸ್ಟಮನ್ನು ಸರಿ ಮಾಡ್ತೀರಿ, ಏನೋ ಮಾಡಿ, ಆದರೆ ಬೆಲೆ ಏರಿಕೆ ಕಡಿಮೆ ಮಾಡಿ ಅನ್ನೋದು ನಿರಂತರವಾಗಿ ಪ್ರತಿ ಬಜೆಟ್ನಲ್ಲಿ ಜನಸಾಮಾನ್ಯರು ಕೇಳ್ತಾ ಇರುವಂತಹ ಪ್ರಶ್ನೆ. ಭಾರತ ಅತ್ಯಂತ ವೇಗವಾಗಿ ಬೆಳೀತಾ ಇರುವಂತಹ ಎಕಾನಮಿ ಅಂತ ಅಂತೀವಿ, ಇಡೀ ವಿಶ್ವ ನಮ್ಮನ್ನು ನೋಡ್ತಾ ಇದೆ ಅಂತ ಅಂತೀವಿ. ಬಟ್ ಬಡವರು ಮತ್ತು ಮಧ್ಯಮ ವರ್ಗದ ಜನ ಬೆಲೆ ಏರಿಕೆಯ ಬಿಸಿಯಿಂದ ತತ್ತರಿಸ್ತಾನೆ ಇದ್ದಾರೆ ಹೊರತು ಅದರಿಂದ ಅವ್ರಿಗೆ ಹೊರಗಡೆ ಬರೋಕ್ಕೆ ಆಗ್ತಾ ಇಲ್ಲ. ನೀವು ತಗೊಳ್ಳಿ, ಏನೇ ತಗೊಳ್ಳಿ, ನೀವು ತರಕಾರಿ ತಗೊಳ್ಳಿ, ಬೇಳೆಕಾಳು ತಗೊಳ್ಳಿ, ಎಣ್ಣೆ ತಗೊಳ್ಳಿ, ಅಂದರೆ ದಿನನಿತ್ಯದ ಬಳಕೆಯ ವಸ್ತುಗಳು ಏನೇ ತಗೊಳ್ಳಿ, ಬೆಲೆ ಏರಿಕೆ ಬಿಸಿಯಿಂದ ಜನಸಾಮಾನ್ಯ ತತ್ತರಿಸ್ತಾ ಇದ್ದಾನೆ. ಇದನ್ನ ಕಡಿಮೆ ಮಾಡುವ ನಿಟ್ಟಿನಲ್ಲಿ ಗೊತ್ತಿಲ್ಲ ಅದು ಹೇಗೆ ಸಾಧ್ಯ ಅಂತ. ಇದು ತುಂಬ ದೊಡ್ಡ ಸಬ್ಜೆಕ್ಟ್, ಇದೊಂಥರ ಚೈನ್ ಸಿಸ್ಟಮ್ ಇದ್ದಾಗ ಅದು ನೀವು ಸಪ್ಲೈ ಮ್ಯಾನೇಜ್ಮೆಂಟ್ ಸರಿ ಮಾಡ್ತಿರೋ, ಡಿಸ್ಟ್ರಿಬ್ಯೂಷನ್ ಮ್ಯಾನೇಜ್ಮೆಂಟ್ ಸರಿ ಮಾಡ್ತೀರೋ, ಏನು ಮಾಡ್ತಿರೋ ಗೊತ್ತಿಲ್ಲ. ಇದನ್ನು ಕಡಿಮೆ ಮಾಡೋದಕ್ಕೆ ಸಾಧ್ಯನೇ ಇಲ್ವ ರಘು ದಡ್ಡೇರಿ ಅವರೇ?
ನೋ, 100% ಮಾಡ್ಬೋದು.
ಹ್ಞೂ
ಮೊದಲನೇದಾಗಿ ಏನಾಗ್ತಾ ಇದೆ, ನಮಗೆ ಮೂಲಭೂತ ಬೆಲೆ ಜಾಸ್ತಿ ಏರಿಕೆ ಆಗಿರ್ತಕ್ಕಂಥದ್ದು ಫ್ಯೂಯಲ್ಲಿಂದ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು.
ಹ್ಞೂ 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 ಹ್ಞೂ
ಯಾಕೆಂದರೆ ಫ್ಯೂಯಲ್ ಇಂಡೈರೆಕ್ಟ್ ಆಗಿ ನಮ್ಮ ಕ್ಯಾಸ್ಕೇಡಿಂಗ್ ಎಫೆಕ್ಟ್ ಆಗಿ, ಸೊ ಒಂದು ಮಟೀರಿಯಲನ್ನು ಗ್ರಾಮದಿಂದ ನಾವು ಬೆಂಗಳೂರಿಗೆ ತಂದು ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅಂದರೆ ಮೋರ್ ದೆನ್ 30% ಅದು ವ್ಯಾಲ್ಯೂ ಆ್ಯಡ್ ಆಗ್ತಾ ಇದೆ.
ಹ್ಞೂ ಹ್ಞೂ
ಅಂದರೆ ಸೊ ನಾವು ಪೆಟ್ರೋಲು ಮತ್ತು ಡೀಸೆಲ್ ಬೆಲೆಗಳನ್ನು ಎಲ್ಲಿವರೆಗೂ ನಾವು ಕಂಟ್ರೋಲ್ ಮಾಡೋದಿಲ್ಲ, ಎಲ್ಲಿವರೆಗೂ ಕೇಂದ್ರ ಸರ್ಕಾರ ಬರೀ ಜನರನ್ನು ಲೂಟಿ ಹೊಡಿತದೆ ಅಂತ ಏನು ಲೀಚ್ ಅಂತ ಇರ್ತಾರೆ, ಜಿಗಡೆ ರೀತಿ ಜನರ ಹಣವನ್ನು ತೆರಿಗೆಯನ್ನು ತಗೊಂಡು,
ಹ್ಞೂ ರಕ್ತ ಹೀರೋದು ಅಂತೀರಾ? ರಕ್ತ ಹೀರೋದು ನಮ್ಮ ಕಡೆ ಜಾಸ್ತಿ ಅವು.
ಹೌದು, ರಕ್ತ ಹೀರ್ತಾ ಇದ್ದಾರೆ. ಸೊ ಜನರನ್ನ ಹೀರ್ತಾ ಇದ್ದಾರೆ.
ಹ್ಞೂ
ಯಾಕೆ ಅಂತ ಹೇಳಿದ್ರೆ, ಸೊ 2016 ಹಿಂದಿನ ಸರ್ಕಾರದ ಅದು ಮಾತಾಡಕ್ ಹೋಗೋದಿಲ್ಲ.
ಹಾಂ, ಸೊ ಬೆಲೆ ಏರಿಕೆಗೆ ಮೂಲ ಕಾರಣ ಇಂಧನ ಬೆಲೆ, ಅದನ್ನ ನಿಯಂತ್ರಣ ಮಾಡದ ಹೊರತು ಜನಸಾಮಾನ್ಯರು ಹ್ಞೂ
ಬಟ್ ಅದು ಒಂದು ಟ್ಯಾಕ್ಸ್ ಕಮ್ಮಿ ಮಾಡ್ಬೇಕಲ್ಲಿ. ಸೆಸ್ ಮತ್ತೆ ಏನು ಕೇಂದ್ರ ಸರ್ಕಾರ ಸೆಸ್ ಮತ್ತೆ ಟ್ಯಾಕ್ಸ್ ಅನ್ನು ಹಾಕ್ತಾ ಇದೆ, ಅದನ್ನ ನೀವು
ಹ್ಞೂ
ನೀವಿಲ್ಲಿ ಕಡಿಮೆ ಮಾಡಿ ಸರ್ ಫಸ್ಟ್.
GST ವ್ಯಾಪ್ತಿಗೆ ತರ್ತೀನಿ ಅಂತ ಮಾನ್ಯ Nirmala Sitharaman ಹೇಳಿದ್ರು.
ನೀವು ಒಬ್ರ ಮೇಲೆ ಒಬ್ರು ಕೆರ್ರಿ, ನೀವು ಕಡಿಮೆ ಮಾಡಿ ಅಂತ ಅವರು,
ಅಲ್ಲ, ಒಂದ್ ನಿಮಿಷ,
ಅಲ್ಲ,
ಅವ್ರ ಕಡಿಮೆ ಮಾಡಿ
ಒಂದ್ ನಿಮಿಷ,
ನಾವು ಕಡಿಮೆ ಮಾಡಿದ್ರೆ ಇವ್ರು ಬಂದಿದ ತಕ್ಷಣ ಜಾಸ್ತಿ
ಅಂತ ಅವ್ರು.
GST ವ್ಯಾಪ್ತಿಗೆ
ಮಾಡಿದ್ರಲ್ಲ.
ಅಲ್ಲ, ಅವ್ರ
ತರ್ತೀನಿ ಅಂತ ಹೇಳಿದ್ರು.
ಹಾಂ
ಆಡಳಿತಕ್ಕೆ ಬಂದಾಗ್ಲಿಂದ ಬರೀ ಬೆರಳು ಬೊಟ್ಟು ಮಾಡಿ
ಆ GST ವ್ಯಾಪ್ತಿಗೆ ತರ್ತೀನಿ ಅಂತ ಕೇಳ್ದಂತ Nirmala Sitharaman
ಹಾಂ
ಕೇಂದ್ರದ ಕಡೆ ತೋರ್ಸ್ಕೊಂಡೆ ಅವ್ರು ಪಾಲಿಟಿಕ್ಸ್ ಮಾಡಿದ್ರು.
ಅವರು ಬ್ಲಾಕ್ ಮಾಡಿರೋರು ಯಾರು ಅವರನ್ನ?
ನೀವೇ ನೀವೇ
ಕೇಂದ್ರ ಸರ್ಕಾರ. ಒಂದ್ ನಿಮಿಷ, ನಾವೆಲ್ಲ ಕೇಂದ್ರ ಸರ್ಕಾರ ತರಬೇಕು ಅಂದ್ರೆ 19 ರಾಜ್ಯದಲ್ಲಿ ಇದ್ದೀವಿ, 20 ರಾಜ್ಯದಲ್ಲಿ ಇದ್ದೀವಿ, ನಿಮ್ದೇ ಮೆಜಾರಿಟಿ ಇದೆಲ್ಲ ತಗೊಂಡ್ ಬನ್ನಿ.
ನೀವು ಸಪೋರ್ಟ್ ಮಾಡ್ತೀರಾ?
ಸರ್, ನೀವು 3 ರಾಜ್ಯದಲ್ಲಿ ಇದೀರಲ್ಲ, ನೀವು
ಕೇವಲ ನಾಟಕ ಆಡ್ತಾ ಇರ್ತಕ್ಕಂಥದ್ದು
ನೀವು ಸಪೋರ್ಟ್ ಮಾಡ್ತೀರಾ?
ಮಾಡಿ.
ಬಿಜೆಪಿ ಅವರು ನಾಟಕ.
ಅವ್ರು ಸಪೋರ್ಟ್ ಮಾಡ್ತಾರಾ?
ಅಲ್ಲ, ನೀವು 3 ರಾಜ್ಯದಲ್ಲಿ
ಅಲ್ಲ, ಒಂದ್ ನಿಮಿಷ, ನಾನ್ ಸಪೋರ್ಟ್
ಅವ್ರ ಮುಖ್ಯಮಂತ್ರಿ ಸಪೋರ್ಟ್ ಮಾಡ್ತಾರಾ?
ಇದೀರಲ್ಲ, ನೀವು ಫಸ್ಟ್ ಮಾಡಿ.
ನಾವು ಸಪೋರ್ಟ್ ಮಾಡೋ ಅವಶ್ಯಕತೆನೇ ಇಲ್ಲ.
ಅವ್ರ ಮುಖ್ಯಮಂತ್ರಿ ಸಪೋರ್ಟ್ ಮಾಡ್ತಾರಾ?
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ ರಾಧಾಹಿರೇಗೌಡ್ರೆ,
ನಿಮಗೆ ಎಲ್ಲಿಂದ ಬರ್ತದೆ ಆಮೇಲೆ? ರಾಜ್ಯದ ಬೊಕ್ಕಸಕ್ಕೆ ಎಲ್ಲಿಂದ
ಸುಮ್ಮನೆ
ಅಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ ಇಂಪ್ಲಿಮೆಂಟ್, ಒಂದ್ ನಿಮಿಷ
ಬರ್ತದೆ? ನೀವು ಸಪೋರ್ಟ್ ಮಾಡ್ತೀರಾ?
ಮೇಡಮ್,
ಅಲ್ಲ, ನಾ ಸಪೋರ್ಟ್ ಮಾಡೋದಲ್ಲ,
ರಾಜ್ಯಗಳು ಸಪೋರ್ಟ್
ಸೌತ್ ಇಂಡಿಯನ್ ಸ್ಟೇಟ್
ಒಂದ್ ನಿಮಿಷ, ಅಲ್ಲ
ಅವ್ರು ಹಾಕೋದ್ರ ಜೊತೆಗೆ ನೀವು
ಅಲ್ಲಿ ಕಡಿಮೆ ಇತ್ತು
ಒಂದ್ ನಿಮಿಷ, ಸಿ
ಇನ್ನೊಂದಿಟ್ಟು ಸೆಸ್ ಹಾಕ್ತಿರಲ್ಲ ಇಲ್ಲಿ,
ಕರ್ನಾಟಕ, ನೀವು ಬಂದ್ಮೇಲೆ ಜಾಸ್ತಿ
ಸಪೋರ್ಟ್
ಅದನ್ನ ಹೇಳ್ರಿ.
ಆಗಿದೆ.
ಒಂದ್ ನಿಮಿಷ, ಯಾವ ನೆಪದಲ್ಲಿ ಸಪೋರ್ಟ್ ಮಾಡ್ತೀರಾ?
ಮೊನ್ನೆ ನೀವು ಜಾಸ್ತಿ ಮಾಡಿರೋದು,
ಹಾ
ನಿಮ್ಗೆ ಮೆಜಾರಿಟಿ ಆಲ್ರೆಡಿ ಇದೆ.
ಮೊನ್ನೆ ನೀವೇ ಜಾಸ್ತಿ ಮಾಡಿರೋದು
ಹ್ಮ್
ಮೆಜಾರಿಟಿ ಇರ್ತಕ್ಕಂಥ ಸರ್ಕಾರಗಳು ಆಲ್ರೆಡಿ ಬಿಜೆಪಿನೇ ಇರೋದ್ರಿಂದ ಇದನ್ನ ತರೋದಕ್ಕೆ
ಹ್ಮ್
ಸರ್. ಬೆಲೆ ಏರಿಕೆ ಬಗ್ಗೆ ನೀವು ಮಾತಾಡಲೇಬೇಡಿ ಮೇಡಮ್.
ನಾಟಕ. ಒಂದ್ ನಿಮಿಷ, ಆಮೇಲೆ ಮಾತಾಡಿ ಸ್ವಾಮಿ ನೀವು. ಓಕೆ, ಸೊ ಅಂದ್ರೆ ಅಂತ ಅರ್ಥ ಕೇವಲ ನಾಟಕ ಆಡ್ತಾ ಇದ್ದಾರೆ, ಜನರ ರಕ್ತವನ್ನು
ಪೆಟ್ರೋಲ್ ಡೀಸೆಲ್ ಇವ್ರು ಬಂದ್ಮೇಲೆ ಅಲ್ವಾ ಜಾಸ್ತಿ ಮಾಡಿದ್ದೀವ್ರು.
ಆಲ್ ರೈಟ್, all right.
ಹೀರ್ತಾ ಇರ್ತಕ್ಕಂಥ.